ಮಸ್ತ್ ಐತಿತ್ತು. ಹ್ಞೂ ನೋಡಿ ಫ್ರೆಂಡ್ಸ್, ಇಟ್ಮನ್ ಮನೆದು ಇಂಟರ್ನೆಟ್ಗೆ ಈ ಥರದ್ದು ಕಾರ್ಡ್ಲೆಸ್ ಫೋನನ್ನು ತಗೊಂಡಾರೆ.
Hi friends, Honnavara lifestyle YouTube channel ನೋಡುವಂಥ ಪ್ರತಿಯೊಬ್ಬ ವೀಕ್ಷಕರಿಗೆ ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಇವಾಗ ಮನೆ ಕಡೆದೆಲ್ಲ ಕೆಲಸವನ್ನು ಮುಗಿಸಿ ನಾನಿವಾಗ ಇಟ್ಟುಮ್ಮನ ಮನೆಗೆ ಹೊರಟಿದ್ದೀನಿ. ಇಟ್ಟುಮ್ಮನ ಮನೆಗೆ ಹೋಗದೆ ತುಂಬ ದಿನ ಆಗಿಬಿಟ್ಟಿತ್ತು. ಸಂಕ ಇಲ್ಲಾಗಿತ್ತು, ಮಳೆ ನೀರಿಗೆ ಕೊಚ್ಕೊಂಡೋಗಿತ್ತು, ಹಾಗಾಗಿ ದಾಟೋದಕ್ಕೆಲ್ಲ ಆಗೋದಿಲ್ಲಾಗಿತ್ತು. ಬೈಕಲ್ಲಿ ಆ ಕಡೆಯಿಂದ ಸುತ್ತ ಹಾಕಿ ಬರಬೇಕಿತ್ತು. ಹಾಗಾಗಿ ನಾನಂತೂ ಸುಮ್ಮನೆ ಎಂತಕ್ಕೆ ಸಂಕ ಹಾಕಿದ್ಮೇಲೆ ಹೋಗೋಕ್ಕಾಗ್ತದೆ ಅಂತ ಹೇಳಿ ಹೋಗಲೇ ಇಲ್ಲಾಗಿದೆ. ಇವತ್ತು ಟೈಮ್ ಬಂದಿದೆ, ಹೋಗಲೇಬೇಕಾಗಿದೆ. ಮತ್ತು ಸಂಕ ಕೂಡ ಹಾಕಿದ್ದಾರೆ. ಮಳೆ ಮಧ್ಯಾಹ್ನ ನಂತರ ಜೋರಾಗುತ್ತೆ, ಮೂರು ಗಂಟೆ ನಂತರ. ಬೆಳಗ್ಗೆ ಆಗುವಲ್ಲಿವರೆಗೂ ಮಳೆ ಇರ್ತದೆ. ಆಮೇಲೆ ಬೆಳಿಗ್ಗೆ ಆದ ತಕ್ಷಣ ಇರೋದಿಲ್ಲ ಇರ್ತದೆ. ಆಮೇಲೆ ಮತ್ತೆ ಮಧ್ಯಾಹ್ನ ಸ್ಟಾರ್ಟ್ ಆಗ್ತದೆ. ಗುಡುಗು ಮಿಂಚು ಮಳೆ ಶುರುವಾಗಿದೆ. ಗುಡುಗು ಮಿಂಚು ಈ ಟೈಮಲ್ಲಿ ಬಂದರೆ ಮಳೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ವೀಡಿಯೋ ಶೇಕ್ ಆಗ್ತಿದೆಯೋ ಅಂತ ಗೊತ್ತಿಲ್ಲ, ಯಾಕೆಂದರೆ ಇಲ್ಲಿ ದಾರಿಗಳು ಏರುಪೇರು ಆಗಿರೋದ್ರಿಂದ ನಾನು ನಡ್ಕೊಂಡು ಹೋಗ್ತಾ ಮಾತಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಶೇಕ್ ಅಂತ ಅನಿಸ್ಬೋದು. ಮತ್ತು ಇವತ್ತು ಇಟ್ಟುಮ್ಮನ ಮನೇಲಿ ಏನು ಅಂತಂದರೆ ಮಾಲೆ ಅಮಾವಾಸ್ಯೆ ಲಾಸ್ಟ್ ನೋಡಿ, ಪಿತೃಪಕ್ಷದ ಆಚರಣೆ ಇವತ್ತು ನಮ್ಮ ಇಟ್ಟುಮ್ಮನ ಮನೇಲಿ ಇದೆ. ನಮ್ಮ ಮನೆಯಲ್ಲಿ ಯಾವಾಗಲೂ ಮಾಡೋದಿಲ್ಲ ನಾವು ಈ ಮಾಲೆ ಅಮಾವಾಸ್ಯೆ ಪಿತೃಪಕ್ಷದ ಹಬ್ಬವನ್ನು ಮಾಡೋದಿಲ್ಲ, ನಮ್ಮ ಇಟ್ಟುಮ್ಮನ ಮನೇಲಿ ಮಾಡ್ತಾರೆ. ಹಾಗಾಗಿ ನಮಗದೊಂದು ಹಬ್ಬ. ಇವತ್ತು ನಮ್ಮ ಮನೇಲೆಲ್ಲರೂ ಕೂಡ ಅಲ್ಲಿಗೆ ಹೋಗ್ತೀವಿ. ಅಮ್ಮ ಅಂತೂ ನಿನ್ನೆನೇ ಹೋಗಿಬಿಟ್ಟಿದ್ದಾರೆ ಇಟ್ಟುಮ್ಮನ ಮನೆಗೆ. ಇನ್ನು ಅಲ್ಲಿ ಹೋಗಿ ಹಬ್ಬದ ಊಟ ಮಾಡಬೇಕು. ಆಮೇಲೆ ಅಪ್ಪನನ್ನು ಮಾತಾಡಿಸುವಾಯ್ತು. ಅಪ್ಪನ ಮಾತಾಡಿಸ್ದೆ ತುಂಬ ದಿನ ಆಗಿಬಿಡ್ತು. ನಮ್ಮ ಮನೆಗೆ ಉಳ್ಕೊಂಡು ಬಂದಮೇಲೆ ಒಂದು ಟೈಮ್ ಹೋಗಿದ್ದೆ, ಆದರೆ ಬ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲಕ್ಕಿತ್ತು. ಇನ್ನು ನೋಡೋಣ ಬನ್ನಿ ಹಿಟ್ಟುಮ್ಮನ ಮನೆಯಲ್ಲೆಲ್ಲ ಹೆಂಗೆ ಹೆಂಗೆಲ್ಲ ಇದೆ ಅಂಥೇಳಿ. ಮತ್ತು ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ. ಅವರನ್ನೆಲ್ಲ ನಾನು ಬೆಳಿಗ್ಗೆ ಕಳಿಸ್ಕೊಟ್ಟು ಕಳಿಸ್ಕೊಟ್ಟು ಅಲ್ಲ ಸಾರಿ ಫ್ರೆಂಡ್ಸ್, ಕಳಿಸ್ಕೊಟ್ಟು ಇವಾಗ ರೆಡಿಯಾಗಿ ನಾನು ಹೋಗ್ತಿದ್ದೆ. ಮನೆ ಕಡೆ ಎಷ್ಟು ಕೆಲಸ ಇರುತ್ತೆ ನೋಡಿ. ಅಮ್ಮ ಆಗಲಿ ನಾನಾಗಲಿ ಒಬ್ಬರಂತೂ ಫಿಕ್ಸ್ ಇರಲೇಬೇಕಾಗ್ತದೆ ಮನೆ ಕಡೆಗೆ. ಇನ್ನು ಮಾತಾಡ್ತಾ ನಾನು ತೋಟದಲ್ಲಿ ಸುಮಾರು ಬಂದೆ. ಇನ್ನು ಸಂಕ ದಾಟಿ ಹೋಗಬೇಕು ಬನ್ನಿ. ಹೊಸ ಸಂಕ ಹಾಕಿದ್ದಾರೆ, ಹೀಗೆಲ್ಲ ಉಂಟು ಅಂತ ಹೇಳಿ ಮಾತಾಡ್ತಾ ನೋಡ್ತಾ ಹೋಗೋಣ ಆಯಿತಾ. ಮತ್ತು ಇವತ್ತಿನ ಬ್ಲಾಗ್ ಹೇಗೂ ಶುರುವಾಗಿದೆ, ನೋಡೋಣ ಆಯಿತಾ ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ಹೇಳಿ. ಹಾಗೆ ಇದು ನೋಡಿ ರಾಘಣ್ಣನ ಮನೆ ತೋಟ. ನಮ್ಮನೆ ತೋಟದ ಆಟೋ ಈಗ ರಾಘಣ್ಣನ ಮನೆ ತೋಟನ ಮುಗಿಸಿ ಹೋಗ್ತಾ ಇದ್ದೇನೆ ಇಟ್ಟುಮ್ಮನ ಮನೆಗೆ. ರಾತ್ರಿ ಈ ಜಾಗದಲ್ಲೆಲ್ಲ ಹಂದಿಗಳು, ಕಾಡು ಪ್ರಾಣಿಗಳೆಲ್ಲ ಬೀಳ್ ಬರ್ತವೆ. ಈಗ ಹಗಲಲ್ಲಿ ಮಾತ್ರ ಯಾವುದೂ ಇಲ್ಲ. ನನಗಂತೂ ಈ ಥರ ಹಿಂಡು ಹಿಂಡುಗಳಿರ್ತದೆ ನೋಡಿ, ಇದನ್ನು ನೋಡಿದ ತಕ್ಷಣ ಹಂದಿಗಳು ನೆನಪಾಗ್ತದೆ. ಅವೆಲ್ಲ ಈ ಥರ ಹಿಂಡುಗಳಲ್ಲೇ ಇರೋದು ನೋಡಿ. ಈ ತೋಟದಲ್ಲಂತೂ ಫುಲ್ ಹಸಿ ಹುಲ್ಲು ಬೆಳ್ಕೊಂಡ್ಬಿಟ್ಟಿದೆ.
ಇನ್ನು ಬನ್ನಿ ಹೋಗುವ. ಸಂಕದ ಹತ್ರ ಬಂದೆ, ಹೊಳೆ ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ, ನೀರಿನ ಶಬ್ದ. ಸೊ ನಾನು ಈಗ ಸಂಕದ ಹತ್ರ ಬಂದೆ. ಸಂಕದ ಸಂಕ ದಾಟಿದ ತಕ್ಷಣವೇ ನಮಗೆ ಇಟುಮನ ಮನೆ ತೋಟ ಸಿಗ್ತದೆ. ಆ ಕಡೆ ಇರೋದೆಲ್ಲ ಇಟುಮನ ಮನೆ ತೋಟ ನೋಡಿ. ಹೊಸ ಸಂಕ ಹಾಕಿದ್ದಾರೆ, ಹೀಗಾಗಿದೆ. ಮಳೆ ನೀರಿಗೆ ಕೊಚ್ಕೊಂಡು ಹೋಗಿರೋದನ್ನು ತೋರಿಸಿದ್ದೆ ನಾನು ನಿಮಗೆ. ಇವಾಗ ಮತ್ತೆ ಹೊಸ ಸಂಕ ರೆಡಿಯಾಗಿದೆ. ಚೆನ್ನಾಗಿದೆ ಅಲ್ವಾ? ನನಗಂತೂ ಇದನ್ನು ನೋಡಿದ್ರೆ ಮಿನಿ ಕಾಂಡ್ಲವನ ಅಂತಲೇ ಅನಿಸುತ್ತೆ ಸೇಮು. ಆ ಕಡೆ ಇರುವಂಥ ನೇಚರ್ ಆಗಿರ್ಬೋದು, ಹೊಳೆ ಎಲ್ಲನೂ ಕೂಡ ಅಷ್ಟೇ ನೋಡಿ. ಸೊ ಇಟ್ಟುಮಾನ್ ಮನೆ ಬಾವಿ ಇದು. ಅವಾಗಂತೂ ನೀರು ಫುಲ್ ತುಂಬ ಹರ್ಕೊಂತ ಇತ್ತು, ನನಗೆ ವಿಡಿಯೋ ಮಾಡೋದಕ್ಕಾಗಲೇ ಇಲ್ಲಾಗಿತ್ತು. ಇವಾಗ ನೋಡಿ ಹೀಗಿದೆ, ಮೀನುಗಳೆಲ್ಲನೂ ಇದ್ದಾವೆ ನೋಡಿ. ಆದರೆ ವಿಡಿಯೋದಲ್ಲಿ ಮಾತ್ರ ಕಾಣಿಸ್ತಾ ಇಲ್ಲ. ಅಡಿಕೆ ಎಲ್ಲನೂ ಬಿದ್ದಿದೆ. ಮೀನು ನೋಡಿ, ಮೀನು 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 ನೋಡಿ. ಸೊ ನೋಡಿ ಇಟ್ಟುಮನ್ ಮನೆ ಸುಬ್ಬಕ್ಕ ಇದು ಎಂತ ಮಾಡ್ತಿದ್ದಾಳೆ ಇದು ಸುಬ್ಬಕ್ಕ. ಮುಸುಡಿಗೆಲ್ಲ ಬಡ್ಕೊಂಡಿದ್ದಾಳೆ, ಹೊರಿತಾಳೆ. ಶುಭಕ್ಕ, ಏ ಶುಭಕ್ಕ, ಇದು ಕೊಟ್ಟಿಗೆನೇ ದುಡಕ್ಕೆ ಹೊರೈತಿದ್ದಾಳೆ ಶುಭಕ್ಕ. ಏನು ಶುಭಕ್ಕ?
ಸಾಕು, ನಾನು ಹೋಯ್ತೆ.
ಸೊ ನಾನು ಇಟುಮನ ಮನೆಗೆ ಹೋಗುವಷ್ಟರಲ್ಲಿ ಹನ್ನೆರಡು ಗಂಟೆ ಮೇಲಾಗಿದೆ. ನಾನು ಹೋಗುವಷ್ಟರಲ್ಲಿ ಅಡುಗೆ ಎಲ್ಲನೂ ಆಗಿಬಿಟ್ಟಿತ್ತು, ಪೂಜೆ ಆಗಿತ್ತು, ಹಾಗೆ ಎಡೆ ಇಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಆಮೇಲೆ ನಾನು ಸ್ವಲ್ಪ ಸಣ್ಣ ಪುಟ್ಟ ಅಂದರೆ ಎಡೆ ಇಡೋದಕ್ಕೆಲ್ಲನೂ ತಂದು ಕೊಟ್ಟೆ. ಆಮೇಲೆ ಎಡೆ ಎಲ್ಲನೂ ಹಾಕಿದ್ದಾಯಿತು. ಮತ್ತು ನಮ್ಮ ಚಿಕ್ಕ ಶಿರಾಲಿ ದೊಡ್ಡಮ್ಮ ಮತ್ತು ಗುಣವಂತಿ ಚಿಕ್ಕಮ್ಮ ಬಂದಿದ್ದರು. ಆಮೇಲೆ ಎಲ್ಲರೂ ಕೂಡ ನಾವೆಷ್ಟು ಜನ ಇದ್ದೀವಿ ನೋಡು, ಅವರೆಲ್ಲರೂ ಕೂಡ ಸೇರಿಕೊಂಡು ಎಡೆಗೆಲ್ಲ ಒಂದೊಂದು ಐಟಮನ್ನು ಬಡಿಸಿದ್ವಿ. ಮತ್ತು ಇವತ್ತಿನ ದಿನ ಮಾಲೆ ಅಮಾವಾಸ್ಯೆ ದಿನವೇ ನಮ್ಮ ಅಜ್ಜಿಯ ದಿನದ ಲೆಕ್ಕದಲ್ಲೇ ಮಾಡ್ತಾರೆ, ಮೊದಲಿಂದನೂ ಮಾಡ್ತಾರೆ. ಅಂದರೆ ಇದು ಒಬ್ಬರಿಗೆ ಸಲ್ಲೋದಿಲ್ಲ, ನಮ್ಮ ಈ ಹಿಂದಿನ ತಲೆಮಾರಿನಿಂದ ಯಾರ್ಯಾರೆಲ್ಲ ತೀರ್ಕೊಂಡ ಬಂದಿದ್ದಾರೆ ನೋಡಿ, ಅವರೆಲ್ರಿಗೂ ಕೂಡ ಇವತ್ತಿನ ದಿನ ಅಡುಗೆ ಮಾಡಿ ಹಾಕಿದರೆ ತಲುಪುತ್ತೆ ಅನ್ನೋ ನಂಬಿಕೆ ಮೇಲೆ ಈ ಪಿತೃಪಕ್ಷ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು ನಾವು ಯಾರ್ಯಾರೆಲ್ಲ ಬಂದಿದ್ದೀವಿ ನೋಡಿ, ಅವರೆಲ್ಲರೂ ಕೂಡ ನಮಗೆ ಇಷ್ಟವಾಗಿರೋದು ಒಂದು ಅಭಿಪ್ರಾಯದ ಮೇಲೆ ಅವರೆಲ್ರಿಗೂ ಕೂಡ ಒಂದೊಂದು ಐಟಮ್ ಆಗಿ ಬಡಿಸ್ತಾ ಬಂದ್ವಿ. ಸೊ ಇಲ್ಲಿ ನಾಲ್ಕು ಬಾಳೆ ಎಲೆ ಬಡಿಸಿದ್ದಾರೆ. ಒಂದು ಕಾಗೆಗೆ ಇಡೋದಿಕ್ಕೆ, ಇನ್ನೊಂದು ಹಸುವಿಗೆ ಕೊಡೋದಿಕ್ಕೆ, ಆಮೇಲೆ ಇನ್ನೆರಡು ಮನೆ ಜನ ಊಟ ಮಾಡೋಕ್ಕೆ. ಈ ರೀತಿಯಲ್ಲಿ ನಾಲ್ಕು ಬಾಳೆಯಲ್ಲಿ ಬಡಿಸಿದ್ದಾರೆ. ಇವತ್ತಂತೂ ಹತ್ತರಿಂದ ಹದಿನೈದು ಬಗೆಯ ಅಡುಗೆಗಳು ಇದ್ವು, ಒಳ್ಳೊಳ್ಳೆ ಅಡುಗೆಗಳು. ನನಗಂತೂ ತುಂಬ ಇಷ್ಟ ಆಯಿತು ಇವತ್ತಿನ ಊಟ. ಬಜ್ಜಿ ಒಂದು ಮೂರ್ನಾಲ್ಕು ರೀತಿಯಾದಂಥದ್ದು, ಆಮೇಲೆ ಶಂಕರಪೊಳೆ, ಆಮೇಲೆ ಇದು ಇಬ್ಬುಳ ಹಣ್ಣಿನ ಪಾಯಸ. ಗುಣವಂತ ಚಿಕ್ಕಮ್ಮ ತಂದಿದ್ರು ಇಬ್ಬುಳ ಹಣ್ಣು ಬರುವಾಗ, ಅದೇ ಸ್ಪೆಷಲಾಗಿ ಮಾಡಿದ್ವಿ. ಆಮೇಲೆ ಇದು ಬಾಳೆ ಮುಂಡಿಗೆ, ಇಬ್ಬಳ ಹಣ್ಣಿನ ಪಾಯಸ ಅಂತೂ ತುಂಬ ಚೆನ್ನಾಗಾಗಿತ್ತು, ತುಪ್ಪ ಎಲ್ಲನೂ ಹಾಕಿ ಮಾಡಿದರು, ನನಗೂ ಕೂಡ ತುಂಬ ಇಷ್ಟ. ಆಮೇಲೆ ಇದು ಅಕ್ಕಿ ವಡೆ ಮಾಡಿದರು. ಆಮೇಲೆ ಮೀನು ಫ್ರೈ, ಚಿಕನ್ ಕಬಾಬ್, ಹೀಗೆ ತುಂಬ ಅಂದರೆ ತುಂಬ ಐಟಮ್ಗಳಿತ್ತು. ಎಲ್ಲನೂ ಕೂಡ ಫೇವ್ರೇಟ್ ಐಟಮ್ಗಳೇ. ಯಾವುದು ತಿನ್ನೋದು ಯಾವುದು ಬಿಡೋದು, ಊಟ ಮಾಡುವಾಗಂತೂ ಕೈಗೆ ಬಾಯಿಗೆ ಹೊಡೆದಾಟನೇ ಆಗಿಬಿಟ್ಟಿತ್ತು ನೋಡಿ. ತುಂಬ ಐಟಮ್ಗಳಿತ್ತಲ್ಲ, ನನಗಂತೂ ಈ ಥರ ತುಂಬ ತುಂಬ ಐಟಮ್ಗಳೆಲ್ಲ ಇದ್ದರೆ ಊಟ ಮಾಡೋದಕ್ಕೆ ತುಂಬ ಇಷ್ಟ ಆಗ್ತದೆ. ಆಮೇಲೆ ಇದು ಪಚ್ಚೆಸರಿಂದ ಮೊಳಕೆ ತರಿಸಿ ಮಾಡಿರುವಂಥ ಕಾಳು ಸಾರು, ಹಾಗೆಯೇ ಕಡಲೆಬೇಳೆಯಿಂದ ರವೆ ಹಾಕಿ ಮಾಡಿರುವಂಥ ಪಾಯಸ, ಹೀಗೆ ತುಂಬ ಐಟಮ್ಗಳಿತ್ತು. ಇನ್ನು ಸೌತೆಕಾಯಿ ಹಸಿಯಾಗಿರ್ಬೋದು, ವೈಟ್ ರೈಸ್, ಚಿಕನ್ ಸಾಂಬಾರು, ಹೀಗೆ ತುಂಬ ಐಟಮ್ಗಳಿತ್ತು ಆಯಿತಾ. ನೀವೆಲ್ಲರೂ ಕೂಡ ನೋಡಿರ್ತೀರಿ ಏನೇನು ಐಟಮ್ಗಳೆಲ್ಲ ಇದ್ದಾವೆ ಅಂತ ಈ ವಿಡಿಯೋದಲ್ಲಿ.
ಇದು ನೋಡಿ ಫ್ರೆಂಡ್ಸ್, ಇಟ್ಮೊಂದು ಮನೆದು ಇಂಟರ್ನೆಟ್ಗೆ ಈ ಥರದ್ದು ಕಾರ್ಡ್ಲೆಸ್ ಫೋನನ್ನು ತಗೊಂಡಾರೆ. ಈ ಥರ ಇರುತ್ತೆ ಇದು. ನಾವು ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಫೋನ್ ಮಾಡ್ಬೋದು. ಈ ಥರ ಈ ಥರ ಇಡೋದು ಮತ್ತು ಎತ್ತೋದು, ಹ್ಯಾಂಡ್ಲ್ ಸಿಸ್ಟಮ್ ಇಲ್ಲ. ವಾಕಿ ಟಾಕಿಯಲ್ಲಿ ಯೂಸ್ ಮಾಡ್ತೀವಲ್ಲ ನಾವು, ಅದೇ ರೀತಿಯೇ ಇರೋದು. ಒಳ್ಳೆ ಯೂಸ್ ಉಂಟು ನೋಡಿ. ಈ ಥರ ಇದು ಸೇಮು ಟಿ ವಿ ರಿಮೋಟೆಲ್ಲ ಇರೋದಿಲ್ವ, ಅದೇ ರೀತಿಯೇ. ಮತ್ತು ಇದು ಒಳಗಡೆಗೆ ಎರಡು ಶೆಲ್ ಇರ್ತದೆ. ಮತ್ತು ಚಾರ್ಜ್ ಮಾಡೋದು ಇದು ಕರೆಂಟ್ಗೆ. ಸುಮಾರು ವರ್ಷದವರೆಗೂ ಎಲ್ಲ ಬಳಸ್ಬೋದಂತೆ. ನೋಡಿ ಹೀಗುಂಟು, ಸೂಪರ್ ಇದೆ ಮಾತ್ರ. ಇದಕ್ಕೆ ರೇಟು ಮೂರು ಸಾವಿರನಂತೆ ನೋಡಿ, ಆನ್ಲೈನಲ್ಲೆಲ್ಲ ಉಂಟಂತೆ, ಚೆಕ್ ಮಾಡ್ಬೋದು. ಒಂದು ಫೋಟೋ ಎಲ್ಲ ಇದೆ ನೋಡಿ. ಇಟ್ಮೊಂದು ಮನೆದು ನಾನು ಈ ಗಿಡ ತಗೊಂಡು ಹೋಗ್ತಾ ಇದ್ದೇನೆ.
ಬಸ್ ಬಂತ
ಇದು ಚಿಗುರು ಗಿಡ, ತುಂಬ ಶೋ ಥರ ಇರುತ್ತೆ.
ಬಸ್ ಹೋಯ್ತಾರ.
ಹಾಂ, ಬಸ್ ಬಂದೋಯ್ತು ನೋಡಿ. ಅಜ್ಜಪ್ಪ ಇಲ್ಲೇ ಕೂತಿದ್ದಾರೆ, ಊಟ ಎಲ್ಲ ಮಾಡ್ಕೊಂಡು ನಿದ್ರೆ ಮಾಡ್ಕೊಂಡು.
ಇನ್ನು ಯೋಚನೆ ಮಾಡ್ತಾ ಕೂತಾರೆ ನೋಡಿ ಅಜ್ಜಪ್ಪ. ಅಪ್ಪ ಬರುದಾ? ಹಾಂ.
ಸೊ ಇವರು ಬಂದು ನನ್ನ ಅಮ್ಮನ ಅಮ್ಮ ಆಯಿತಾ, ನಮ್ಮ ಅಜ್ಜಿ ಅಂದರೆ ಅಜ್ಜಪ್ಪನ ಮಿಸ್ಸಸ್ ಇವರು ನೋಡಿ. ತೀರ್ಕೊಂಡು ಸುಮಾರು ಒಂದು ಹತ್ತು ವರ್ಷ ಹತ್ತತ್ರ ಬಂತು. ಅವ್ರದ್ದು ಫೋಟೋ ಇಟ್ಟು ಇವತ್ತು ಪೂಜೆ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ ನಿಮಗೂ ಕೂಡ ಒಂದು ಫೋಟೋವನ್ನು ಶೇರ್ ಮಾಡಿದ್ದೀನಿ. ಆಮೇಲೆ ಇದು ಸಂಜೆ ಟೈಮಲ್ಲಿ ನಮ್ಮೂರಲ್ಲಿ ಇವತ್ತು ಕ್ರಿಶ್ಚಿಯನ್ ಸಮುದಾಯದವ್ರದ್ದು ಪೇಸ್ ಅಂತ ಮಾಡಿದ್ದಾರೆ. ಹಾಗೆ ಸಂಜೆ ಟೈಮಲ್ಲಿ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಐಸ್ ಕ್ರೀಮನ್ನು ತರೋದಕ್ಕೆ ಹೋದಾಗ ಸುಮ್ಮನೆ ಒಂದು ಈ ಥರ ವಿಡಿಯೋವನ್ನು ಮಾಡಿಕೊಂಡೆ. ಹಾಗೆ ಇಲ್ಲಿ ರಾತ್ರಿ ಎಲ್ಲ ಕಾರ್ಯಕ್ರಮಗಳು ಬೆಳಿಗ್ಗೆಯಿಂದ ನಿನ್ನೆಯಿಂದೆಲ್ಲ ತಯಾರಿಗಳೆಲ್ಲ ತುಂಬ ನಡೀತಾ ಇತ್ತು. ನಾನು ಐಸ್ ಕ್ರೀಮ್ ಗಾಡಿ ಬರ್ತದೆ ಅಂತ ವೇಟ್ ಮಾಡ್ತಾ ಇದ್ದೆ. ಹಾಗಾಗಿ ಐಸ್ ಕ್ರೀಮನ್ನು ತರೋದಿಕ್ಕಂತ ಹೋದಾಗ ಇದೊಂದು ಸಣ್ಣದಾಗಿ ವಿಡಿಯೋವನ್ನು ಮಾಡಿಕೊಂಡೆ. ಸಂಜೆ ಟೈಮಲ್ಲಿ ಲಾಟ್ರಿ ತೆಗೆಯುವುದು, ನಾಟಕ, ಹೀಗೆ ಮನರಂಜನಾ ಕಾರ್ಯಕ್ರಮಗಳು, ತುಂಬ ಕಾರ್ಯಕ್ರಮಗಳೆಲ್ಲನೂ ಉಂಟು. ನನಗಂತೂ ಹೋಗೋದಿಕ್ಕಾಗೋದಿಲ್ಲ, ಹಾಗಾಗಿ ಹೋದವಾಗಲೇ ನಾನೊಂದು ಸಣ್ಣದಾಗಿ ವಿಡಿಯೋವನ್ನು ಮಾಡಿಕೊಂಡು ನಿಮಗೆ ಶೇರ್ ಮಾಡಿದ್ದೀನಿ. ನಮ್ಮೂರಲ್ಲಿ ಈ ಥರ ಕ್ರಿಶ್ಚಿಯನ್ ಸಮುದಾಯದವರು ಪೇಸ್ತ್ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದಾರೆ ಇವತ್ತಿನ ದಿನ. ಮತ್ತು ಇವತ್ತು ಅಕ್ಟೋಬರ್ ಎರಡು ಕೂಡ ಹೌದು, ಅಂದರೆ ಗಾಂಧಿ ಜಯಂತಿ. ಎಲ್ರಿಗೂ ಕೂಡ ಗಾಂಧಿ ಜಯಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಾಂಧಿ ಜಯಂತಿ ಹಬ್ಬದ ದಿನನೇ ನಮ್ಮದು ದಿನ ಇವತ್ತು ಹೀಗೆಲ್ಲ ಕಳೆಯಿತು.
ಸರಿ ಸರಿ, ಈ ಆಗ ನಾ ಕಲ್ಲೆ ಕಾಡುದು. ತೆಚ್ಚಿ ತೆಗ್ ಚೊಕೋಬಾರ್ ಮುಂತತಕ್ಕ.
ನೋಡಿ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ಎಂಡ್ ಮಾಡೋದಕ್ಕೆ ಇಷ್ಟು ಹೊತ್ತಾಯಿತು. ಈಗ ಟೈಮ್ ಎಷ್ಟಾಗಿರ್ಬೋದು ಅಂತ ನಿಮಗೆ ಅಂದಾಜಾಗಿರುತ್ತೆ. ಹಾಗೆ ಇವತ್ತಿನ ವ್ಲೋಗ್ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ. ನಾಳೆ ವ್ಲೋಗಲ್ಲಿ ಮತ್ತೆ ನಿಮ್ಮ ಜೊತೆಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.